ಸಿರುಗುಪ್ಪ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ 2008 ಮತ್ತು 2009ನೇ ಹಳೆಯ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮವನ್ನ ಮಾಡಿದ್ರು. ಶಾಲೆಗೆ ಹಾಲು ಕುಡಿಯಲು 300 ಗ್ಲಾಸ್ ಉಡುಗೊರೆಯಾಗಿ ನೀಡಿದ್ದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
Yes, Vishram. Yes, Sodhan. Yes, Vishram. Yes, Sodhan.
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ.
Yes, Vishram. Yes, Sodhan. Yes, Vishram.
ಶಾಲಿವಾಹನ ಶಕೆ. ಆಯನ, ದಕ್ಷಿಣಾಯನ ಋತು, ಶರದ್ ಋತು, ಪಕ್ಷ, ಕೃಷ್ಣ ಪಕ್ಷ, ತಿಥಿ, ಏಕಾದಶಿ ತಿಥಿ, ನಕ್ಷತ್ರ, ಶತಭಿಷ ನಕ್ಷತ್ರ. ನುಡಿಮುತ್ತು: ಜೀವನದಲ್ಲಿ ಕೆಟ್ಟ ಸಮಯ.
The Discovery is written by Right answer, Herman Wold. Thank you.
ಬೀಯುವಾಗ ಹಸಿರು ಪದ್ಯ. ಇದನ್ನು ಬರೆದವರು ಕುವೆಂಪು. ಹೊಸ ಹೂವಿನ ಕಂಪು ಹಸಿರು, ಎಲ್ಲರಿನ ತಂಪು ಹಸಿರು, ಹಕ್ಕಿಗಳ ಕೊರಳಿಂಪು ಹಸಿರೆಳೆ ಉಸಿರು. ಧನ್ಯವಾದಗಳು.
Automobile tyre.
ಧನ್ಯವಾದಗಳು.
ನನ್ನ ಹೆಸರು ಶ್ವೇತಾ. ನಾನು 10ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ವಿಷಯ ವಿಜ್ಞಾನ. ಲೋಹಗಳ ಕ್ರಿಯಾಶೀಲ ಸರಣಿಯಲ್ಲಿ ಅತ್ಯಂತ ಕಡಿಮೆ ಕ್ರಿಯಾಶೀಲ ಸರಣಿಗಳು ಯಾವುವು?
ಸೆಕ್ಷನ್ ವಿಷಯ ಸಮಾಜ. ಮಾಡಿ ಇಲ್ಲವೇ ಮಡಿ ಎಂದು ಹೇಳಿದವರು ಯಾರು? ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದವರು ಯಾರು?
ತರಗತಿ ವಿಭಾಗ, ವಿಷಯ ಗಣಿತ. ಟ್ಯಾನ್ ಎ ವಿಲೋಮ. ಸರಿಯಾದ ಉತ್ತರ 1/10.
12/2024. ಪ್ರಜಾವಾಣಿ. ದೆಹಲಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆ. ಪಟಾಕಿ ಸಂಪೂರ್ಣ ನಿಷೇಧ ತೀರ್ಮಾನಕ್ಕೆ ಗಡುವು. ಹೆಚ್ಚಿದ ಹೂಡಿಕೆಯಿಂದ ಒಳಹರಿವು ಪ್ರಮಾಣ ಏರಿಕೆ. ಎಎಂಎಫ್ಐ ಇಕ್ವಿಟಿ ಎಂಎಫ್ ಶೇಕಡಾ 21ರಷ್ಟು ಹೆಚ್ಚಳ.
ಮುಂದೆ ಸಾಕಷ್ಟು ಜನ ಇಲ್ಲಿ ವಿದ್ಯಾರ್ಥಿಗಳು ನಿಂತ್ಕೊಂಡಿದ್ದಾರೆ. ಅವರೆಲ್ಲ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು, ಮಾಧ್ಯಮದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು. ಸೊ ಇವತ್ತು ಕಳೆದ ತಿಂಗಳು 20ನೇ ತಾರೀಕು, ಅಂದ್ರೆ ನಮ್ಮ ಶಾಲೆ 21 ಸ್ಟಾರ್ಟ್ ಆಗಿದೆ ಅಕ್ಟೋಬರ್ ತಿಂಗಳಲ್ಲಿ. ಅಕ್ಟೋಬರ್ ತಿಂಗಳು 21ರ ಹಿಂದಿನ ತಾರೀಕು 20ನೇ ತಾರೀಕು. ಅವತ್ತು 2008 ಮತ್ತು 9ನೇ ಸಾಲಿನ ವಿದ್ಯಾರ್ಥಿಗಳು ಸೊ ಈ ಒಂದು ಶಾಲೆಯಲ್ಲಿ ಆ ಒಂದು ಗುರುವಂದನಾ ಕಾರ್ಯಕ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಗುರುಗಳಿಗೆ ನಮನವನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಕೊನೆ ಭಾಗದಲ್ಲಿ ಅಧ್ಯಕ್ಷೀಯ ಭಾಷಣದಲ್ಲಿ ಆ ಎಲ್ಲ ವಿದ್ಯಾರ್ಥಿಗಳ ಹತ್ರ ಒಂದು ಮನವಿಯನ್ನು ಮಾಡ್ಕೊಂಡಿದ್ವಿ. ಆ ಒಂದು ಮನವಿ ಏನಂತ ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ಸರ್ಕಾರ ಈಗ ಕ್ಷೀರಭಾಗ್ಯ ಮತ್ತು ರಾಗಿ ಮಾಲ್ಟನ್ನ ಕೊಡ್ತಾ ಇದೆ ನಿಮ್ಗೆಲ್ಲರಿಗೂ. ಅದನ್ನ ಕುಡಿಲಿಕ್ಕೆ ನಮ್ಮಲ್ಲಿ ಸಾಕಷ್ಟು ಗ್ಲಾಸ್ ಇದ್ದಿಲ್ಲ. ಇರ್ತಕ್ಕಂಥ ಒಂದು 10, 20, 50 ಗ್ಲಾಸ್ಗಳಲ್ಲಿ ಒಬ್ಬರು ಕುಡಿದ ಮೇಲೆ ಇನ್ನೊಬ್ಬರು ಕುಡಿಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗಿತ್ತು. ಸೊ ಈ ಒಂದು ವಿಷಯವನ್ನ ನಾವು ಆ ಒಂದು ಇಲ್ಲಿರ್ತಕ್ಕಂಥ ಎಲ್ಲ ಆ ಹಿರಿಯ ವಿದ್ಯಾರ್ಥಿಗಳ ಮುಂದೆ ಸೊ ಕೊನೆಯ ಒಂದು ಅಧ್ಯಕ್ಷೀಯ ಭಾಷಣದಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೆ. ಸೊ ನಮ್ಮ ಶಾಲೆಯಲ್ಲಿ ಮಕ್ಕಳು ಕುಡಿಲಿಕ್ಕೆ, ಹಾಲು ಕುಡ್ಲಿಕ್ಕೆ ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ, ಆದ್ರೆ ಕುಡ್ಲಿಕ್ಕೆ ಗ್ಲಾಸ್ಗಳಿಲ್ಲ ಅಂತೇಳಿ. ಸರ್, ಈ ವಿಷಯನ ಅವರು ಮೊದಲೇ ಹೇಳಬೇಕಾಗಿ, ಸರ್ ನಾವು ಅವತ್ತೇ ಕೊಡ್ತಿದ್ವಿ ಅಂತ ಹೇಳಿದ್ರೆ, ಇಲ್ಲಪ್ಪ ಆಯ್ತು, ಏನಾಯ್ತು ಮುಂದೆ ನಿಮ್ಗೆ ಯಾವಾಗಾದ್ರೂ ಅವಕಾಶ ಸಿಕ್ಕಾಗ ನಮ್ಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ತಂದು ಕೊಡ್ರಿ ಅಂತ ನಾವು ಅವರಲ್ಲಿ ಕೇಳ್ಕೊಂಡಿದ್ವಿ. ಅವ್ರು ಕೂಡ ಒಪ್ಕೊಂಡ್ಬಿಟ್ಟು ಇವತ್ತು ನಿಮಗೆ ಆಕ್ಚುಲಿ ನಿನ್ನೆನೆ ಅವರು ಕೊಡ್ತೀನಿ ಅಂತ ಹೇಳಿದ್ರು. ಸೊ ನಮ್ಮ ಇಲಾಖೆಯಿಂದ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಇಲ್ಲಿಗೆ ಭೇಟಿ ಇತ್ತು ಬಳ್ಳಾರಿಗೆ. ಅವರು ಒಂದು ಭೇಟಿ ಕಾರ್ಯಕ್ರಮ 14ಕ್ಕೆ ಹೋಗಿದೆ. ಆ ಒಂದು ಕಾರ್ಯಕ್ರಮ ನಿನ್ನೆ ರದ್ದಾಗಿದೆ. ಸೊ ಇವತ್ತಿನ ದಿವಸ ಈ ಒಂದು ಎಲ್ಲಾ ವಿದ್ಯಾರ್ಥಿಗಳು ಸೇರ್ಬಿಟ್ಟು ಸೊ ನಿಮ್ಮೆಲ್ಲರಿಗೂ ಕೂಡ ಒಂದು 300 ಗ್ಲಾಸ್ಗಳನ್ನ ನಮಗೆ ಶಾಲಾ ವಿದ್ಯಾರ್ಥಿಗಳಿಗೆ ಕುಡಿಲಿಕ್ಕೆ ಇವತ್ತು ನಿಮಗೆ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಸರ್ಕಾರ ಒಂದು ಕಾರ್ಯಕ್ರಮ ಮಾಡಿದೆ ಕಳೆದ 3 ವರ್ಷಗಳಿಂದ, ನನ್ನ ಶಾಲೆ ಮತ್ತು ನನ್ನ ಜವಾಬ್ದಾರಿ ಅಂತೇಳಿ. ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂದ್ರೆ ನಾನು ಓದಿರ್ತಕ್ಕಂಥ ಶಾಲೆ ಅದು ಯಾವುದೇ ಆಗಿರ್ಬೋದು, ಸೊ ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು ಅಥವಾ ಕಾಲೇಜ್ ಆಗಿರ್ಬೋದು. ನನ್ನ ಶಾಲೆಗೆ ಏನಾದರೂ
ದಯವಿಟ್ಟು ಕ್ಷಮಿಸಿ, ತಡವರಿಸಿ ಮಾಡಿದ್ದು. ಒಂದು ಏನಂದ್ರೆ, ನಾವು ಹಾಕಿಕೊಂಡಂತ ಒಂದೇ ಒಂದು ಉದ್ದೇಶ ಏನಂದ್ರೆ, ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ. ನಮ್ಮ ಶಾಲೆಯಲ್ಲಿ ಏನೇನು ಕೊರತೆಗಳಿದ್ದಾವೆ, ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಒಂದೊಂದು ಕೆಲಸಗಳಲ್ಲಿ ನಿರತವಾಗಿದ್ದೇವೆ. ನಮ್ಮ ಶಾಲೆಗೆ ಏನು ವ್ಯವಸ್ಥೆ ಆಗುತ್ತೋ ಪ್ರತಿಯೊಂದನ್ನು ಕೂಡ ನಾವು ಎಲ್ಲರೂ ಸೇರಿ ಈ ಶಾಲೆಯ ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡಬೇಕಾಗಿದೆ ಅಂತ ಹೇಳ್ಬಿಟ್ಟು ನಾವು ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದು. ಪ್ರಾಂಶುಪಾಲರು ಹೇಳಿದಾಗೆ, ಸಾರ್ ಹೇಳಿದಾಗೆ ಈ ಕ್ಲಾಸ್ಗಳನ್ನ ಉದ್ದೇಶವಾಗಿ ನಾವು ಅವತ್ತು ಮಾತಾಡಿದಾಗ ಅನೇಕ ನಮ್ಮ ಎಲ್ಲ ನಮ್ಮ ಬ್ಯಾಚಿನ ಎಲ್ಲ ಪ್ರತಿಯೊಬ್ಬ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರೂ ಕೂಡ ಉತ್ಸುಕದಿಂದ ತೊಂದರೆ ಆಗಬಾರ್ದು ಕ್ಲಾಸಿನ ವಿಚಾರದಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ನಿಮಗೆ ಸರಿಯಾದಂಥ 300 ಕ್ಲಾಸ್ಗಳನ್ನು ನಾವು ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ಪ್ರಾಂಶುಪಾಲರಿಗೆ ಮತ್ತು ಶಾಲೆ ಮ್ಯಾನೇಜ್ಮೆಂಟ್ ಪ್ರತಿಯೊಬ್ಬರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ. ಯಾಕೆಂದರೆ ಈ ಒಂದು ಶಾಲೆಯ ಅಭಿವೃದ್ಧಿಗಾಗಿ ಅವ್ರು ಪಡುತ್ತಿರುವಂಥ ಶ್ರಮವನ್ನ ನಾವೆಲ್ಲ ನೆನೆಸ್ಕೊಳ್ತೇವೆ. ಯಾಕಂದ್ರೆ ಅವ್ರು ತಿಳಿಸಿಲ್ಲ ಅಂತಂದ್ರೆ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಆಗಲಿಲ್ಲ. ಈ ಒಂದು ಶಾಲೆಯ ಅಭಿವೃದ್ಧಿಗೋಸ್ಕರ ಒಂದೇ ಒಂದು ಕೆಲಸ ನಾವು ಇದ್ದೇವೆ, ಆದರೆ ವಿದ್ಯಾಭ್ಯಾಸಕ್ಕಾಗಿ ನೀವಿದ್ದೀರಾ. ವಿದ್ಯಾಭ್ಯಾಸ ಸರಿಯಾದ ಸಮಯದಲ್ಲಿ ಸರಿಯಾದ ಅಂಕಗಳಿಗೆ ಸರಿಯಾದ ರೀತಿಯಲ್ಲಿ ಮಾಡುವಾಗ ಪ್ರತಿಯೊಂದು ಕೂಡ ಅದು ಸರಿಯಾಗಿ ಹೋಗ್ತದೆ. ಸೊ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸೋಕೆ ತಯಾರಿದ್ದಾರೆ. ಆದ್ರೆ ನಿಮ್ಮ ಒಂದು ಶಾಲೆಯ ಅಭಿವೃದ್ಧಿಗಾಗಿ ನೀವು ಏನಂದ್ರೆ ಉತ್ತಮ ಅಂಕಗಳಿಂದ ಈ ಶಾಲೆ ಯಾವತ್ತೂ ಕೂಡ ಉತ್ತಮವಾಗಿ ಬೆಳಿಬೇಕು. ಯಾಕಂದ್ರೆ ನಮ್ಮ ಬ್ಯಾಚ್ಗಳಲ್ಲಿ ಕೂಡ ನಾವು ನೋಡುವಾಗ ಅನೇಕ ರೀತಿಯಲ್ಲಿ ಒಳ್ಳೊಳ್ಳೆ ಉದ್ಯೋಗದಲ್ಲಿ ಇದ್ದಾರೆ ಅಂತಂದ್ರೆ ಈ ಶಾಲೆಯಲ್ಲಿ ನಾವು ಕಲ್ತಿರುವಂತ ಉದ್ದೇಶ ಮುಖ್ಯವಾದದ್ದು. ಈ ಶಾಲೆಯಲ್ಲಿ ನಾವೇನ್ ಕಲ್ತಿದ್ದೇವೋ ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇವೆ. ನೀವು ಕೂಡ ಈ ಶಾಲೆಯಲ್ಲಿ ಅನೇಕ ವಿಚಾರಗಳು ನಿಮಗೆ ಕಲಿಸ್ಕೊಡ್ತದೆ, ಪ್ರತಿಯೊಂದು ಮೂಲೆ ಕಲಿಸ್ಕೊಡ್ತದೆ, ಪ್ರತಿಯೊಂದು ಬೆಂಚ್ ಕಲಿಸ್ಕೊಡ್ತದೆ, ಪ್ರತಿಯೊಂದು ಬೋರ್ಡ್ ಕಲಿಸ್ಕೊಡ್ತದೆ, ಪ್ರತಿಯೊಬ್ಬ ಟೀಚರ್ ಕೂಡ ಕಲಿಸ್ಕೊಡ್ತಾರೆ. ಅದನ್ನ ಯಾವತ್ತೂ ಕೂಡ ಮರೆಯದಂಗೆ ನೀವು ಈ ಒಂದು ಕಾರ್ಯಕ್ರಮವನ್ನು ಖಂಡಿತವಾಗ್ಲೂ ಮಾಡಲೇಬೇಕು. ಯಾರು ಪಾಸಾಗಿ ಹೋಗ್ತೀರೋ ಹಾಗೆ ನಮ್ಮ ಶಾಲೆಯನ್ನು ಕೂಡ ನೀವು ನೆನಪಿಸ್ಕೊಂಡು ಈ ಶಾಲೆ ಅಭಿವೃದ್ಧಿಗಾಗಿ ಕಾರ್ಯ ಮಾಡ್ಬೇಕಂತ ನನ್ನ ಮಾತುಗಳನ್ನು ಮುಗಿಸ್ಕೊತೇನೆ. Thank you.
ಪೆನ್ ಕೊಡ್ಬೇಕು. ಗ್ಲಾಸ್ಗಳನ್ನ ಎಲ್ಲೆಲ್ಲಿ ಅಲ್ಲಿ ಹಾಕ್ಬಾಡ್ರಿ. ಕ್ಲಾಸ್ಗಳಲ್ಲಿ ಡೆಸ್ಕ್ ಕೆಳಗಡೆ ಇಟ್ಕೊಳ್ತಿದ್ರೆ ಅವೆಲ್ಲ ಮಾಡಬೇಡ್ರಿ. ಯಾಕಂದ್ರೆ ಅಲ್ಲಿ ಇರುವೆ ಆಗ್ತವೆ, ಏನೆಲ್ಲ ಆಗ್ತವೆ. ಕುಡೀರಿ, ತೊಳೆದ್ಬಿಟ್ಟು ಅವ್ರು ಏನ್ ನಿಮ್ಗೆ ಜಾಗ ಇದೆ ಅದರಲ್ಲಿ ಇಟ್ಟು ಹೋಗ್ತೀರಿ. ಇಟ್ಟು ಆಮೇಲೆ ಜೇಬಿಗೆ ಇಟ್ಕೊಂಡು ಹೋಗೋದು, ಮನೆಗೆ ಇಟ್ಕೊಂಡು ಅವೆಲ್ಲ ಮಾಡಬೇಡ್ರಿ. ಅರ್ಥ ಆಯ್ತಲ್ಲ? ಸ್ಕೂಲ್ ಹೆಸರೆಲ್ಲ ಹಾಕ್ಸಿದ್ದಾರೆ ಅದಕ್ಕೆಲ್ಲ. ಈಗ ನೆಕ್ಸ್ಟು ಇನ್ನೊಂದು ಬ್ಯಾಚ್ ಅವರು ಕೂಡ 2006 ಬ್ಯಾಚ್, 2000 ಏನಿದೆ ಅವ್ರ ಬ್ಯಾಚ್ ಕೊಡ್ಲಿ, 10,000 ರೂಪಾಯಿ ಕೊಡ್ಲಿ. ಅವು ನಮ್ಮ ಶಾಲೆಗೆ ನೆನಪಿನ ಕಾಣಿಕೆ ಆಗಿರ್ತವೆ. ಅವೆಲ್ಲವೂ ಕೂಡ ನಿಮಗೆ ಉಪಯೋಗಕ್ಕೆ ಆಗ್ತವೆ. ಅರ್ಥ ಆಯ್ತಲ್ಲ? ಸೊ ನೀವು ಕೂಡ ಮುಂದೆ ಆ ಉನ್ನತ ಸ್ಥಾನಕ್ಕೆ ಏರ್ಬಿಟ್ಟು ಅಲ್ಲಿ ಕೂಡ ನಿಮ್ಮ ಶಾಲೆಗೆ ನೀವು ಓದಿರ್ತಕ್ಕಂಥ ಯಾವುದೇ ಶಾಲೆ ಇರ್ಬೋದು, ಅದು ಇಲ್ಲೇ ಕೊಡ್ಬೇಕಂತ ನಾನು ಹೇಳಲ್ಲ. ನೀವು ಓದಿರ್ತಕ್ಕಂಥ ಪ್ರೈಮರಿ ಶಾಲೆಗಾದ್ರೂ ಕೂಡ ನಿಮ್ಮ ಊರಲ್ಲಿರ್ತಕ್ಕಂಥ ಶಾಲೆಗೆ ಯಾವುದಾದ್ರೂ ಒಂದು ವಸ್ತು ಆದರೂ ಕೊಡ್ಬೋದು. ಇಂಥದ್ದೇ ಕೊಡ್ಬೇಕಂತ ಏನಿಲ್ಲ. ಆ ಶಾಲೆಯಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರನ್ನ ಸಂಪರ್ಕ ಮಾಡಿಬಿಟ್ಟು ಶಾಲೆಯಲ್ಲಿ ಏನು ಕೊರತೆ ಇದೆ, ಒಂದು 10 ರೂಪಾಯಿದು, 20 ರೂಪಾಯಿದು, 50 ರೂಪಾಯಿದು ಎಲ್ಲವೂ, ಯಾಕಂದ್ರೆ ಇವೆಲ್ಲವೂ ಸಾವಿರಾರು ರೂಪಾಯಿ ಆಗ್ತದೆ, ಅಷ್ಟು ಕೊಡ್ಸೋಕ್ಕಾಗಲ್ಲ ನಿಮಗೆ. ಒಂದು ಗ್ಲಾಸ್ ಅಂದ್ರೆ ಕೂಡ 50 ರೂಪಾಯಿ ನೀವು ಏನು ಕೊಡ್ಸ್ಬೋದಲ್ಲ, ಆಗುತ್ತಲ್ಲ ಮುಂದೆ ಯಾವಾಗಾದ್ರೂ? ಓಕೆ, ಧನ್ಯವಾದಗಳು.
ಆಲಂ ಬಾಷಾ, ರಿಪೋರ್ಟರ್, ಸಿರುಗುಪ್ಪ.